ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಪಿಯೋಸ್ ವಾಝ್ ಲಾಗ್ ಹೇಗಿದ್ದೀರಿ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ ನಾನು ಈಗ ತಿರುಪತಿಯಲ್ಲಿದ್ದೀನಿ ತಿರುಪತಿಯಲ್ಲಿ ಇದು ಪುಷ್ಪಗಿರಿ ಮಠ ಅಂಥೇಳಿ ಇವಾಗೆ ಬಂದು ಸ್ನಾನದು ಆಯಿತು ಜಸ್ಟ್ ಎಲ್ಲರೂ ಹೊರಗಡೆ ಟೀ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಇದು ನಮ್ಮ ರೂಮು ನಾವು ನಾವು ಎಂಟು ವರ್ಷದಿಂದ ಇದ್ದೀವಲ್ಲ ಇದೇ ಮಠದಲ್ಲಿ ಇರ್ತೀವಿ ಪುಷ್ಪಗಿರಿ ಮಠ ಅಂಥೇಳಿ ಭಾಳ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಈ ಮಠ ನಮಗೆ ಇಲ್ಲಿದ್ದು ಹೊರಗಿಂದ ವ್ಯೂಸನ್ನೂ ತೋರಿಸ್ತೀನಿ ಹೇಗಿದೆ ಅಂತ ಆಮೇಲೆ ಇವತ್ತು ನಾಲ್ಕು ಗಂಟೆಗೆ ದರ್ಶನ ಇದೆ ನಮ್ಮದು ನಾಲ್ಕು ಗಂಟೆಗೆ ರೆಡಿಯಾಗಿ ಹೋಗಬೇಕು ಇಲ್ಲ ನೋಡಿ ಇಲ್ಲಿದ್ದು ವ್ಯೂ ಹೇಗಿದೆ ಅಂತ ಈ ಸೈಡ್ ಟೆಂಪಲ್ ಇದೆ ತಿರುಪತಿ ದೇವಸ್ಥಾನ ಈ ಸೈಡ್ ಇದೆ ಫ್ರೆಂಡ್ಸ್ ಜಸ್ಟ್ ನಾ ಮಾಡಿದೆವು ಹಿಂದಡೆ ಕಾಣೋ ಹೋಟೆಲ್ನಲ್ಲಿ ಇವಾಗ ದರ್ಶನ್ ಟೈಮ್ ಆಗ್ತಾ ಇದೆ ಹೋಗಿ ರೆಡಿ ಆಗ್ಬೇಕು ಯಾಕಂದರೆ ಇವು ಜೀನ್ಸ್ ಅದು ನಡೆಯಲ್ಲ ದರ್ಶನಿಗೆ ದರ್ಶನಿಗೆ ಧೋತಿ ಲುಂಗಿ ಈ ಥರ ಡ್ರೆಸ್ ಹಾಕೊಂಡು ಹೋಗಬೇಕು ಟ್ರೆಡಿಷನಲ್ ಡ್ರೆಸ್ ಸ್ವಲ್ಪ ಒಳಗಡೆ ತೆಪ್ಪ ಇದೆ ಇಲ್ಲೂ ಜಾತ್ರೆ ನಡೆಯುತ್ತೆ ಇಲ್ಲಿ ಒಳಗಡೆ

ಇಲ್ಲಿ ರಥ ಇದೆ ಫ್ರೆಂಡ್ಸ್ జై బాలాజీ వెంకటరమణ గోవింద గోవిందో ఫ్రెండ్స్ ఇవగా దర్శనకి వరగడే బంద ಮಿನಿಮಮ್ ಮೂರುವರೆ ತಾಸು ದರ್ಶನ ತಗೋತು ಯಾಕಂದರೆ ಇವತ್ತು ಇನ್ನೊಂದು ಸ್ಪೆಷಲ್ ಏನಂತಂದ್ರೆ ಇವತ್ತು ಭಾಳ ಖುಷಿಯಾಗಿದ್ದೀನಿ ಇವತ್ತು ಏಕಾದಶಿ ಇದೆ ಏಕಾದಶಿ ಸಲಿಂದ ಇವತ್ತು ಶ್ರೀ ವಿಷ್ಣುವುದೇ ದರ್ಶನ ಆಗ್ಯದ ಸೊ ವೆಂಕಟರಮಣ ಇವತ್ತು ಏಕಾದಶಿ ದಿನ ನಮ್ಗೆ ದರ್ಶನ ಕೊಟ್ಟಣ ಸೊ ಭಾಳ ಹ್ಯಾಪಿಯಾಗಿದ್ದೀನಿ ಇವಾಗ ಲಡ್ಡು ತರಲಿಕ್ಕೆ ಹೋಗ್ಬೇಕು ಫ್ರೆಂಡ್ಸ್ ಇದು ಫ್ರೆಂಡ್ಸ್ ಇದು ಹಿಂದೆ ಇರೋದು ಲಡ್ಡು ಕ್ಯಾರಿ ಬ್ಯಾಕ್ ತಗೊಂಡ್ರು ಲಡ್ಡು ಏನು ತಗೋತೀವಲ್ಲ ಕ್ಯಾರಿ ಬ್ಯಾಕ್ ಲಡ್ಡು ಕೊಂಡ್ರು ಇಲ್ಲಿ ಲಡ್ಡು ತಗೊಂಡ್ರು ಫ್ರೆಂಡ್ಸ್ ಇವ್ರು ನಮ್ಮ ಫ್ರೆಂಡ್ ಜಗದೀಶ್ ಇವ್ರ ವಿಶಾಲ್ ಇವಾಗ ಜಸ್ಟ್ ಲಡ್ಡು ತಂದೆವು ತಿರುಪತಿ ತಿಮ್ಮಪ್ಪಂದು ಇವೆಲ್ಲ ಲಡ್ಡು ಪ್ಯಾಕೆಟ್ಸು ಸೊ ಫ್ರೆಂಡ್ಸ್ ಇವಾಗ ರೂಮಿಗೆ ಹೋಗ್ತಾ ಇದ್ದೀವಿ ಸೊ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಬಾಯ್